ಬಟ್ ತುಂಬಾ ವರ್ಸ್ಟ್ ಅಂದ್ರೆ ವರ್ಸ್ಟ್.
ಮಧ್ಯದಲ್ಲೇ ಸಿಗಾಕೊಂಡ್ಬಿಡ್ತಾರೆ ಜನ.
ಓ ಹ್ಞೂ
ಸಖತ್ ರಶು. ಕಮ್ಮಿ ಅಂದರೂ ಹತ್ತು ಅವರ್ ಬೇಕು ದರ್ಶನ, ಉಸಿರಾಡೋಕ್ಕೆ ಜಾಗ ಇಲ್ಲ.
ಬರೀ ಎರಡ್ ಎರಡೆರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಯಾರು ಬರ್ತಾರೆ ಸರ್?
ಓಕೆ, ಹೌದು.
ಗುಹೆ ಥರ ಆಗ್ಬಿಟ್ಟಿದೆ ಅಲ್ಲಿ. ಇಲ್ಲಿಂದನೇ ಇದು ಮಾಡ್ಬಿಟ್ಟಿದ್ದಾರೆ. ಭಾರಿ ಕಷ್ಟ ಆಗುತ್ತೆ ಜನಕ್ಕೆ.
ದುಡ್ಡಿನಲ್ಲಿ ಏನ್ ಮಾಡ್ತಾ ಇದ್ದಾರೆ?
ಹ್ಞೂ ಹ್ಞೂ ಓಕೆ,
ದುಡ್ಡು ಕೊಡೋರು ಯಾರು ಸರ್? ಸಾಹುಕಾರ ಕೊಡ್ತಾರ?
ಹಾ,
ಇನ್ನೊಂದು ಐದು ವರ್ಷ ಇವರು ಸರ್ಕಾರ ಕೊಟ್ಬಿಟ್ರೆ Karnataka ನೇ ಮಾರ್ಕೊಬಿಡ್ತಾರೆ. ದುಡ್ಡು ದುಡ್ಡು ದುಡ್ಡು, ದುಡ್ಡಿದವ್ರು ಮಾತ್ರ ದರ್ಶನ, ಇಲ್ಲಾಂದ್ರೆ ಇಲ್ಲ.
ಎರಡು ಸಾವಿರ ಕೊಟ್ಟರೆ ಬೇಗ ಹೋಗ್ತಾರೆ,
ಇಲ್ಲ ಅಂದ್ರೆ ದೇವ್ರು ನೋಡಂಗೆ ಇಲ್ಲ ಯಾರುವೆ. ಎರಡು ಸಾವಿರ ಕೊಟ್ಟರೆ ನೋಡಿ ಇದರಲ್ಲೂ ಕರ್ಕೊಂಡು ಹೋಗ್ತಾರೆ. ಅಂದರೆ ಎರಡು ಸಾವಿರ ಅಂದ್ರೆ ಅವರು ಏನು ಕೋಟ್ಯಾಧೀಶ್ವರಲ್ಲ, ಅವರು ಕಷ್ಟಪಟ್ಟು ದೇವ್ರು ನೋಡ್ಬೇಕು ಅಂತ ಎಲ್ಲೆಲ್ಲಿಂದನೂ ಬಂದಿರ್ತಾರೆ, ನೋಡ್ತಾರೆ.
ಬಂದಿರ್ತಾರೆ. ಪಾಪ ಆರೋಗ್ಯ ಸಮಸ್ಯೆ ಇರುತ್ತೆ, ಅವಾಗ ದುಡ್ಡು ಕೊಟ್ಟೆ ಹೋಗ್ಬೇಕಾಗತ್ತೆ.
ಹಾಂ, ಇವಾಗ ಹಂಗಂದ್ರೆ ವಯಸ್ಸಾಗಿರೋರು ಇರ್ತಾರೆ, ಸಿಟಿಜನ್, ಅವ್ರಿಗೆಲ್ಲ ಏನು ವ್ಯವಸ್ಥೆ ಮಾಡಿಲ್ಲ. ಭಾರಿ ಕಷ್ಟ ಇದೆ ಮಾತ್ರ.
ಎಲ್ಲರ ಹತ್ರ ದುಡ್ಡು ಎಲ್ಲಿಂದ ತಲೆ ಹೊಡ್ಕೊಂಡ್ ಬಂದು ಸಂಪಾದನೆ ಮಾಡ್ಕೊಂಡ್ ತಗೊಂಬಂದ್ ಕೊಡ್ಬೇಕಾ?
ಓಕೆ, ಅಂದರೆ ಸ್ವಲ್ಪ ಕಷ್ಟ ಆಗ್ಬಿಡ್ತು ಈ ವರ್ಷ.
ತುಂಬಾ ತುಂಬಾ ವರ್ಸ್ಟ್ ಅಂದ್ರೆ ವರ್ಸ್ಟ್ ಸರ್. ನಾವೇ ನನ್ನ ಸೆಲ್ಫ್ ಸರ್, ಮೂರ್ ಅವರ್ ವೇ ಒಬ್ಬ ಜೆಂಟ್ಸು ಇವ್ರನ್ನ ಎಷ್ಟು ಪಾಸ್ ಮಾಡ್ಕೊಂಡು ಇಟ್ಕೋಬೇಕು ಹೇಳಿ?
ಬಿ ಪಿ ಶುಗರ್ ಇದ್ದರೆ ಏನಾಗಬೇಕು?
ಅಲ್ಲಿ ಜನರು
ಎಲ್ಲೂ ಎಲ್ಲೂ ಎಕ್ಸಿಟ್ ಆಗಲ್ಲ. ನಾವು ಸುಮಾರು ಮುಂದೆ ಮುಂದಕ್ಕೆ ಹೋಗ್ಬಿಟ್ರೆ ನಾವೆಲ್ಲ ಮತ್ತೆ ವಾಪಸ್ ಬರೋಕ್ಕೂ ಆಗಲ್ಲ.
ಎಲ್ಲಿ ಆಗಲ್ಲ ಆಗಲ್ಲ.
ಎಲ್ಲೂ ಎಕ್ಸಿಟ್ ಅನ್ನೋದು ಇಲ್ವೇ ಇಲ್ಲ ಸರ್.
ಎಲ್ಲ ಸ್ಟಾರ್ಟಿಂಗ್ ಕೊಟ್ಟಿದ್ದಾರೆ ಸರ್.
ದರ್ಶನ ಮಾಡ್ಕೊಂಡು ಆಚೆ ಬರೋವರೆಗೂ ಎಕ್ಸಿಟ್ ಅನ್ನೋ ವೇನೇ ಇಲ್ಲ.
ಅವ್ರೇನೋ ಬೇರೆ ಫೆಸಿಲಿಟಿ ಮಾಡಿದ್ದಾರೆ, ಒಳಗಡೆ ಬಿಡ್ತಲ್ಲ, ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಹತ್ತು ಓವರ್ ಲಾಕ್ ಆದರೆ ಆಕ್ಸಿಜನ್ ಎಫೆಕ್ಟ್ ಏನಾಗುತ್ತೆ ಅವ್ರಿಗೆ, ಜನಕ್ಕೆ? ಆ ಥರ ಪ್ರಾಬ್ಲಮ್ ಆಗುತ್ತೆ,
ಕರೆಕ್ಟ್. ನೀವು ಹೇಳ್ದಂಗೆ ಬಿ ಪಿ ಶುಗರ್ ಯಾರು ಇದ್ದವರು ಏನಾದರೂ ಇದ್ರೆ ವಾಶ್ರೂಮ್ಗೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿದೆ ಖಂಡಿತವಾಗ್ಲೂ.
ಭಾರಿ ಕಷ್ಟ. ಬಾತ್ರೂಮ್ದು ಇದಕ್ಕೆ ಆಕ್ಸಿಜನ್.
ಸೊ ಈ ಏನು ಅನಾನುಕೂಲತೆ ಏನಿದೆಯೋ ಅದನ್ನು ಖಂಡಿತವಾಗ್ಲೂ ತಲುಪಿಸೋಣ. ಚಾಮುಂಡಿ ಬೆಟ್ಟದ ಮೇಲ್ಗಡೆ ನಾವು ಇರು ಇರುವಂಥದ್ದು. ಇಲ್ಲಿ ಮೂರು ಕ್ಯೂಗಳು ಕ್ಯೂ ಹೋಗುತ್ತೆ ಅಮ್ಮನ ದರ್ಶನಕ್ಕೆ. ಎರಡು ಸಾವಿರ ರೂಪಾಯಿಂದ ಒಂದು ಕ್ಯೂ, ಹಾಗೆ ಮುನ್ನೂರು ರೂಪಾಯಿಂದ ಒಂದು ಕ್ಯೂ, ಹಾಗೆ ಧರ್ಮ ದರ್ಶನಕ್ಕೆ ಒಂದು ಕ್ಯೂ. ಕೆಲವರು ಹೇಳ್ತಿರುವಂಥ ಕಂಪ್ಲೇಂಟ್ಗಳು ಏನು ಅಂತಂದರೆ, ನಮಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಎರಡು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ, ನಮಗೆ ಸರಿಯಾದ ಸಮಸ್ಯೆ, ನಮಗೆ ಸಮಸ್ಯೆಗಳಿದೆ ಅಂತ ಹೇಳ್ತಾ ಇರುವಂಥದ್ದು. ಇನ್ನು ಮುನ್ನೂರು ರೂಪಾಯಿ ಟಿಕೆಟ್ ಕೊಟ್ಟು ಹೋದರೆ ಅಲ್ಲೂ ಕೂಡ ತೀರಾ ಸಮಸ್ಯೆ ಅಂತೆ. ಅಂದರೆ ಮೂರಿಂದ ನಾಲ್ಕು ಅವರು ನಿಂತ್ಕೋಬೇಕಾದಂಥ ಪರಿಸ್ಥಿತಿ ಇದೆ. ಆದರೆ ನಮಗೆ ಒಂದು ಕುಡಿಯೋಕೆ ನೀರು ಕೂಡ ಇಲ್ಲ. ಅಕಸ್ಮಾತ್ ಏನೇ ಆದರೂ ಕೂಡ ನಾವು ಶೌಚಾಲಯಕ್ಕೆ ಹೋಗಬೇಕು ಅನ್ನೋಂಥ ಏನೇ ಆದರೂ ಕೂಡ ಹಿಂದೆನೂ ಹೋಗೋಕ್ಕಾಗಲ್ಲ, ಮುಂದಕ್ಕೂ ಹೋಗೋಕ್ಕಾಗಲ್ಲ. ಸೊ ಎಕ್ಸಿಟು ಇಲ್ಲ, ಎಂಟ್ರಿನೂ ಕೂಡ ಅಲ್ಲ. ಆದ್ರಿಂದ ನಾವಿಲ್ಲಿ ನರ್ಕ ಥರ ಆಗೋಗ್ಬಿಟ್ಟಿದೆ ಅಂತ ಕೆಲವರು ಹೇಳ್ತಿರುವಂಥದ್ದು. ನೋಡೋಣ, ಇದನ್ನೆಲ್ಲ ಈ ಸಮಸ್ಯೆನ ಹಿಂಗೆಲ್ಲ ಪರಿಹರಿಸ್ತಾರೆ ಅಂತ ಅವ್ರಿಗೆ ಬಿಟ್ಟಿದ್ದು. ಯಾಕಂದರೆ ಈ ವರ್ಷ ಭಾಳ ಶಿಸ್ತಿನಿಂದ ಭಕ್ತಾದಿಗಳಿಗೆ ಯಾವುದೇ ರೀತಿಯಾದ ಸಮಸ್ಯೆಗಳು ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಂಡಿದ್ದಾರೆ. ಬಟ್ ನೋಡೋಣ ಮುಂದೆ ಏನಾಗುತ್ತೆ ಅಂತ.
ತೇಜಸ್ ಗೌಡ, ಬೆಂಗಳೂರು ಲಗ್ಗೆರೆ.
ಓಕೆ, ಎಲ್ಲಿಂದ ಬಂದಿದ್ದು, ಏನು ಮಾಡ್ಕೊಂಡಿದ್ದೀರಿ?
ನಾವು ವರ್ಕಿಂಗ್.
ವರ್ಕಿಂಗ್. ಓಕೆ.
ನಾವು ಅರ್ಲಿ ಮಾರ್ನಿಂಗು ಒಂದು ಗಂಟೆಗೆ ಬೆಂಗಳೂರು ಬಿಟ್ಟಿರೋದು. ಇಲ್ಲಿ ಫೈವ್ ಓ ಕ್ಲಾಕ್ ಕರೆಕ್ಟಾಗಿ ರೀಚ್ ಆಗಿದ್ದೀವಿ. ಬಟ್ ಇಲ್ಲಿ ಮೂವನ್ ಮುನ್ನೂರು ರೂಪಾಯಿದು ಏನೂ ವ್ಯವಸ್ಥೆ ಇಲ್ಲ ಸರ್. ಮೂರು ಅವರ್ ನಾಲ್ಕು ಅವರ್ ನಿಂತಲ್ಲೇ ನಿಂತಿದ್ದೀವಿ, ಯಾವುದೇ ರೀತಿ ಏನೂ ಇಲ್ಲ.
ಹ್ಞೂ
ಬಟ್ ತುಂಬ ವರ್ಸ್ಟ್ ಅಂದರೆ ವರ್ಸ್ಟು. ಆ ಮೊನ್ನೆ ಎಲ್ಲ ಪ್ರೆಸ್ ಮೀಟಲ್ಲೆಲ್ಲ ಹೇಳಿದ್ರು ಡಿ ಸಿ ಡಿ ಸಿ ಅವರೆಲ್ಲ, ಅದು ಫೆಸಿ ಫೆಸಿಲಿಟಿ ಇರುತ್ತೆ, ಇದು ಫೆಸಿಲಿಟಿ ಇರುತ್ತೆ ಅಂತ.
ಓಕೆ,
ಯಾವುದೇ ರೀತಿ ಎಲ್ಲ ಬೋಗಸ್ಸು, ಸುಳ್ಳು, ಏನೂ ಇದಿಲ್ಲ ಸರ್.
ಹೌದಾ?
ವೇಸ್ಟ್ ಅಂದರೆ ವೇಸ್ಟ್.
ಓಕೆ, ಅಂದರೆ ಕಳೆದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳಿದ್ರಲ್ಲ.
But bus facility, parking facility ಇದು ಚೆನ್ನಾಗಿದೆ.
ಹಾಂ,
ಬಟ್ ಅಲ್ಲಿ ದೇವಸ್ಥಾನ ಹತ್ರ ಒಂದೇ ಒಂದು ಶೌಚಾಲಯ ಚೆನ್ನಾಗಿಲ್ಲ ಸರ್.
ಹೌದಾ? ಕ್ಲೀನ್ನೆಸ್ ಇಲ್ಲ, ಅದು ಮೇಂಟೈನ್ ಮಾಡೋಕೆ ಯಾರೂ ಇಲ್ವಲ್ಲಿ?
ಏನಂದ್ರೆ ಏನೂ ಇಲ್ಲ ಸರ್. ನಾವೇ ಮೇಂಟೆನೆನ್ಸು ಇಲ್ಲ, ನಾವೇ ಪೇ ಮಾಡಿ ಹೋಗಿದ್ದೀವಿ.
ಓಕೆ.
ಒಂದು ಟಾಯ್ಲೆಟ್ಗೆ ಎಕ್ಸಿಟ್ ಆಗಿ ಕ್ಯೂ ಅಲ್ಲಿ ಇರೋರು ಎಕ್ಸಿಟ್ ಆಗಿ ಹೊರಗಡೆ ಹೋಗೋದಕ್ಕೆ ಯಾವುದೊಂದು ಮಾರ್ಗ ಇಲ್ಲ. Three hours four hours queue ಅಲ್ಲಿ ನಿಂತಿದ್ದೀವಿ.
ಅಂದ್ರೆ ಆ ಕಂಬಿ ಒಳಗಡೆ ನಿಂತ್ಕೊಂಡ್ಬಿಟ್ರೆ ಎಕ್ಸಿಟೇ ಇಲ್ಲ, ಮೂರು ಅವರ್ ಆದ್ರೂ ಅಲ್ಲೇ ನಿಂತಿರ್ಬೇಕು.
ನಿಂತ್ಕೊಂಡ್ಬಿಟ್ರೆ ಆಚೆ ಕಡೆ ಇಲ್ಲ. ಪೊಲೀಸ್ ಅವ್ರನ್ನ ಕೇಳಿದ್ರೆ ಪೊಲೀಸವ್ರು ಅದನ್ನೇ ಹೇಳ್ತಾ ಇದ್ದಾರೆ, ಆಚೆ ಎಲ್ಲ ಎಕ್ಸಿಟ್ ಆದ್ರೆ ತ್ರಿ ಎಂಥದ್ದು ಇಲ್ಲ ಸರ್, ಎಂಥದ್ದು ಇಲ್ಲ ಸರ್.
ಹಾಂ, ಶೌಚಾಲಯ ವ್ಯವಸ್ಥೆ ಚೆನ್ನಾಗಿ ಮಾಡಿದೀನಿ ಅಂತಂದ್ರೆ, ಬಟ್ ಕ್ಯೂನ ನಿಂತ್ಕೊಂಡಾಗ ಹೇಗೆ? ಬಟ್ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಂ, ಹ್ಞೂ ಮುನ್ನೂರು ರೂಪಾಯಿಗೆ ಪ್ರಸಾದ ಕೊಟ್ಟರು
ವೇಸ್ಟ್ ಅಂದ್ರೆ ವೇಸ್ಟು. ಇದು ತುಂಬಾ ತುಂಬಾ ವರ್ಸ್ಟ್ ಇದೆ. ಏನೂ ಇಲ್ಲ ಸರ್, ಒಂದು ಲಾಡು ಕೊಟ್ಟಿದ್ದಾರೆ ಅಷ್ಟೇ. ಮುನ್ನೂರು ರೂಪಾಯಿಗೆ ಒಂದು ಲಾಡು ಅಷ್ಟೇ, ಬೇರೆ ಇನ್ನೇನಿಲ್ಲ.
ಅಷ್ಟೇ.
ಇದಕ್ಕಿಂತ ಇನ್ನೇನು ಹೇಳೋಣ ಸರ್.
ನಿಮ್ಮ ಹೆಸರು ಕೊಟ್ಟಿದ್ದಾರೆ. ಅಂದರೆ ಈ ಕಂಪ್ಲೇಂಟ್ಸ್ ನೀವು ಹೇಳಿದ್ರಿ, ಖಂಡಿತ ರೀಚ್ ಮಾಡಿಸೋಣ ಅವ್ರಿಗೂ. Thank you.
ಖಂಡಿತ ಇದೊಂಚೂರು ಹೇಳಿ, ಯಾಕಂದ್ರೆ ಇನ್ನೂ ಮೂರು ವಾರ ಇದೆ, ಪ್ಲಸ್ ಅಮ್ಮನವ್ರದ್ದು ವಸಂತಿ ಇದು ಜಯಸ್ತೋತ್ಸವ ಇದೆ. ಬಟ್ ಅದಕ್ಕೆ ಇನ್ನೂ ಏನೇನು ಬಿಗಿ ಬಂದ್ ಬಂದ್ ಮಾಡ್ಕೋಬೇಕು ಮಾಡಕ್ಕೆ.
ಓಕೆ ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಅಂತ, ಮೆಡಿಕಲ್ ಶಾಪ್ ಪ್ರೊಪ್ರೈಟರ್.
ಓಕೆ, ಎಲ್ಲಿಂದ ಬಂದಿರೋದು?
ನಾ ಇಲ್ಲೇ ಸಿದ್ಧಾರ್ಥ ಲೇಔಟಲ್ಲಿರೋದು. ಪ್ರತಿ ವಾರ ದರ್ಶನ ಮಾಡ್ತೀನಿ.
ಓಕೆ, ನೀನು ನೀವು ಯಾವ ಬಸ್ಸಲ್ಲಿ ಹೋಗಿದ್ರಿ?
ನಾನು ಮಾಮೂಲಿ ಉಚಿತ ದರ್ಶನದಲ್ಲಿ ಹೋಗಿದ್ದೆ.
ಓಕೆ.
ಇಲ್ಲೇನಾಗಿದೆ ಅಂದರೆ ದುಡ್ಡಿರೋರು ಮಾತ್ರ ದರ್ಶನ, ಅವರು ಮಾತ್ರ ದೇವ್ರು ನೋಡ್ಬೋದು, ಬಡಬಗ್ರು ಯಾರು ನೋಡೋಂಗಿಲ್ಲ.
ಹ್ಞೂ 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 ಹ್ಞೂ
ಇವಾಗ ಇಲ್ಲಿ ದುಡ್ಡು ಕೊಟ್ಬಿಟ್ಟು ಹೋಗ್ತಾ ಇರೋರು ಎರಡು ಸಾವಿರ ರೂಪಾಯಿ ಭಾರಿ ಕಷ್ಟಪಟ್ಟು ಮಿಡ್ಲ್ ಕ್ಲಾಸ್ ಜನ ಮಾತ್ರ ಹೋಗ್ತಾ ಇರೋದು.
ಹ್ಞೂ ಹ್ಞೂ
ಸಾಹುಕಾರಗಳು ಯಾರು ದುಡ್ಡು ಕೊಟ್ಬಿಟ್ಟು ಹೋಗ್ತಾ ಇಲ್ಲ, ಎಲ್ಲ ಇನ್ಫ್ಲೂಯೆನ್ಸ್ ಮೇಲೆ ಹೋಗ್ತಾರೆ. ಅಂಥವ್ರಿಗೆಲ್ಲ ದರ್ಶನ ಆಗುತ್ತೆ.
ಹ್ಞೂ ಹ್ಞೂ
ಫ್ರೀ ದರ್ಶನದಲ್ಲಿ ಏನಾದರೂ ಹೋದರೆ ಆಕ್ಸಿಜನ್ ಇಲ್ಲದೆ ಸತ್ತೋಗ್ಬಿಡ್ತಾರೆ ಜನ. ಆ ಥರ ಆ ಥರ ಸಮಸ್ಯೆ ಆಗ್ಬಿಟ್ಟಿದೆ.
ಓಕೆ, ಏನು ಅಂತ ಸಮಸ್ಯೆ ಏನಾಯ್ತು?
ಇಲ್ಲಿಂದ ಸ್ಟಾರ್ಟಿಂಗ್ ಪಾರ್ಕಿಂಗಿಂದನೇ ಕ್ಯೂ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ, ಅಂದರೆ ಧರ್ಮ ದರ್ಶನ ಹೋಗಿ ಈಗ ಕಾಸ್ಟ್ಲಿ ದರ್ಶನ ಆಗ್ಬಿಟ್ಟಿದೆ.
ಈ ಸರಿ ದರ್ಶನ ಮಾಡಿ ಧರ್ಮ ದರ್ಶನ ಮಾಡೋಕ್ಕಾಗೋದಿಲ್ಲ ಬಿಡಿ, ಮಾಡೋಕ್ಕಾಗೋದಿಲ್ಲ.
ಓಕೆ
ಹತ್ತು ಅವರ್ ಬೇಕು ದರ್ಶನ ಮಾಡೋದಕ್ಕೆ.
ಒಬ್ಬ ಮೆಟ್ಲು ಹತ್ಕೊಂಡ್ ಬರೋರು ಕೂಡ
ಓಕೆ, ನಿಮಗೆ ಅಲ್ಲಿ ಪ್ರಸಾದ ಅದೇನೋ ಕೊಟ್ರಾ?
ನಮ್ದೊಂದು ಸಲಹೆ ಸರ್, ಈಗ ಅಲ್ಲಿ ನಾಲ್ಕೈದು ಗಂಟೆ ಜಂಕ್ಷನ್ ಮಾಡಿ ನಿಲ್ಲಿಸ್ತಾರಲ್ಲ, ಅದೇ ಬಿಟ್ರೆ ಬೆಟ್ಟಕ್ಕೆ ಸೈಡಲ್ಲೇ ಕೊಟ್ಬಿಟ್ರೆ ಒಂದು ಧರ್ಮದರ್ಶನಕ್ಕೆ ಧಾರಾಳವಾಗಿ ವಾಕಿಂಗ್ ಹೋಗುತ್ತೆ. ಅಲ್ಲಿ ನಿಂತು ನಿಂತು ವಯಸ್ಸಾದರು ನಿಲ್ಲೋದು ನಾಲ್ಕು ಐದು ಆರು ಗಂಟೆ ಅಲ್ಲಿ ನಾವು ಜಂಕ್ಷನ್ ಆಗಿ ನಿಲ್ತೀವಿ.
ಓಕೆ,
ಅದಕ್ಕಿಂತ ಇಲ್ಲಿಂದಲೇ ವಾಕಿಂಗೇ ಬಿಟ್ಬಿಟ್ರೆ ಎಲ್ಲಿ ಬೆಟ್ಟ ತಪ್ಪಲಿಂದಲೇ ವಾಕಿಂಗ್ ಆದ್ರೆ ಆ ಹೆಜ್ಜೆ ಹೆಜ್ಜೆಗೂ ಆರಾಮಾಗಿ ಹೋಗ್ಬಿಡ್ತೀವಿ.
ಜಸ್ಟ್ ಜಿಗ್ಜಾಗ್ ಜಿಗ್ಜಾಗ್ ವೇ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ.
ಬಿಗ್ ಜಾಗ. ಹ್ಮ್.
ಟ್ರೈನ್ಸು ರಶ್ ಆಗ್ಬಿಟ್ರೆ ನೀವೆಲ್ಲೂ ಹೋಗೋಕ್ಕಾಗೋದಿಲ್ಲ. ಎಲ್ಲ ಕಡೆ ಫುಲ್ ಸೆಕ್ಯೂರಿಟಿ. ಏನೋ ವಯಸ್ಸಿರೋರೇನೋ ಇದು ಮಾಡ್ಬೋದು, ವಯಸ್ಸಾಗಿರೋರು ಮಾತ್ರ ಭಾರಿ ಕಷ್ಟ ಆಗುತ್ತೆ. ಧರ್ಮ ದರ್ಶನ ಸೀನಿಯರ್ ಸಿಟಿಸನ್ಗೆ ಅದೊಂದು ವ್ಯವಸ್ಥೆ ಮಾಡಬೇಕು, ಇಲ್ಲ ಅಂದರೆ ಭಾರಿ ಕಷ್ಟ. ಎಲ್ಲ ಆಯ್ತಲ್ಲ ಬೆಂಗಳೂರಿನಲ್ಲಿ ಆ ಥರ ಆಗುತ್ತೆ.
ಒಬ್ಬ ಮೆಟ್ಲು ಹತ್ಕೊಂಡ್ ಬರೋರಂತೂ.
ಮೂರು ಗಂಟೆ ಆಯಿತು ಸರ್ ಬಂದು, ಮೂರುವರೆ ಅವರ್ ಆಯಿತು. ಮೂರುವರೆ ಅವರಿಂದ ಕೂಡ ಮೂವ್ ಆಗಿಲ್ಲ. ಒಳಗಡೆ ಶೌಚಾಲಯದ ವ್ಯವಸ್ಥೆಗಳಿಲ್ಲ. ಅಂದರೆ ಇದು ಕನ್ಫ್ಯೂಷನ್, ಅಂದರೆ ಹೇಗೆ ಶೌಚಾಲಯದ ವ್ಯವಸ್ಥೆ ಮಾಡೋದು ಅನ್ನೋದು ಕೂಡ ಒಂದು ಕನ್ಫ್ಯೂಷನ್. ಇಲ್ಲ, ಮುನ್ನೂರು ರೂಪಾಯಿನ ಪಾಸ್ನಲ್ಲಿ ಎಲ್ಲರೂ ಕೂಡ ಬಂದಿರುವಂಥದ್ದು. ಮೂರಿಂದ ನಾಲ್ಕು ಗಂಟೆ ಮತ್ತೆ ಇನ್ನೂ ಕೂಡ ಇವರು ಹೋಗೋದಕ್ಕೆ ಇನ್ನೂ ಒನ್ ಅವರ್ ಬೇಕಾಗುತ್ತೆ ಅನ್ಸುತ್ತಿಲ್ಲ, ಒಂದಕ್ಕಿಂತ ಜಾಸ್ತಿನೂ ಕೂಡ ಬೇಕಾಗುತ್ತೆ. ಇದು ವಿ ಐ ಪಿ ಅಂದರೆ ಎರಡು ಸಾವಿರ ರೂಪಾಯಿ ರೂಪಾಯಿನಲ್ಲಿ ವಿ ಐ ಪಿನಲ್ಲೂ ನೇರವಾಗಿ ಅಮ್ಮನ ದರ್ಶನ ಮಾಡ್ತಾರೆ. ಬಟ್ ಆದರೆ ಧರ್ಮ ದರ್ಶನ ಆಗಿರ್ಬೋದು ಅಥವಾ ಮುನ್ನೂರು ರೂಪಾಯಿ ಪಾಸ್ ಆಗಿರ್ಬೋದು, ಸ್ವಲ್ಪ ಕಷ್ಟಕರ ಅಂತ ಹೇಳ್ತಾ ಇರುವಂಥದ್ದು.
ಇದು wrightnews.